ನಮಸ್ಕಾರ, Kannada kalavedike channel ವೀಕ್ಷಕರಿಗೆ ತುಂಬು ಹೃದಯದ ಧನ್ಯವಾದಗಳು. ಫ್ರೀಡಂ ಪಾರ್ಕ್ ಬೆಂಗಳೂರಿನಲ್ಲಿ ಮಾನ್ಯ ರಾಜ್ಯ ಬುಡಗಜಂಗಮ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯ ಅಧ್ಯಕ್ಷರಾದಂಥ ಸಣ್ಣ ಮಾರಪ್ಪ ಸರ್ ಅವರು ಕರೆ ಕೊಟ್ಟಿದ್ದಾರೆ. ನಾಳೆ 100ಕ್ಕೆ 100ರಷ್ಟು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರು ನಮ್ಮ ಒಂದು ಹೋರಾಟಕ್ಕೆ ಆಗಮಿಸಲಿದ್ದಾರೆ ಎಂದು, 100ಕ್ಕೆ 100ರಷ್ಟು ಆಗಮಿಸಲಿದ್ದಾರೆ ಎಂದು ಭರವಸೆ ನೀಡಿದ್ದಾರೆ. ಅದಕ್ಕಾಗಿ ದಯಮಾಡಿ ನಮ್ಮ ಕರ್ನಾಟಕದಲ್ಲಿರುವ ಎಲ್ಲ ಅಲೆಮಾರಿಗಳು, ಒಳ ಮೀಸಲಾತಿಯಲ್ಲಿ ಸೇರ್ಪಡೆಯಾಗುವಂತ ಎಲ್ಲ ಅಲೆಮಾರಿಗಳು ಹೆಚ್ಚು ಹೆಚ್ಚಿನ ಸಂಖ್ಯೆಯಲ್ಲಿ ಬೆಂಗಳೂರಿಗೆ ಆಗಮಿಸಬೇಕಂತೇಳಿ ಕರೆ ಕೊಟ್ಟಿದ್ದಾರೆ. ದಯಮಾಡಿ ದಯಮಾಡಿ ಹೆಚ್ಚೆಚ್ಚು ಅಂದರೆ ನಿಮ್ಮ ಮಕ್ಕಳಾಗಿರ್ಬೋದು, ಹೆಣ್ಮಕ್ಕಳಾಗಿರ್ಬೋದು, ತಾವುಗಳಾಗಿರ್ಬೋದು, ಹೆಚ್ಚಿನ ಸಂಖ್ಯೆಯಲ್ಲಿ ಬೆಂಗಳೂರಿಗೆ ಆಗಮಿಸಬೇಕಂತ ಹೇಳಿ ಕರೆ ಕೊಟ್ಟಿದ್ದಾರೆ. ದಯಮಾಡಿ ಇವತ್ತಿನ ದಿವಸದಲ್ಲಿ ತಾವು ಗಾಡಿ ತಗೊಂಡು ಹೋಗ್ತಿರೋ, ಕಾರ್ ಮಾಡ್ಕೊಂಡು ಹೋಗ್ತಿರೋ, ಅಥವಾ ರೈಲಿಗೆ ಹೋಗ್ತಿರೋ, ಬಸ್ಸಿಗೆ ಹೋಗ್ತಿರೋ, ತಮ್ಮ ಒಂದು ಸಾಮರ್ಥ್ಯವನ್ನು ಅಲ್ಲಿ ತೋರಿಸಬೇಕಂತೇಳಿ ನಾವು ಕೇಳ್ಕೊಳ್ತಾ ಇದ್ದೀವಿ. ನಮ್ಮ ಚಾನೆಲ್ ವತಿಯಿಂದ ಕೂಡ ಒತ್ತಾಯಿಸ್ತಾ ಇದ್ದೀವಿ. ಯಾಕಂತಂದ್ರೆ ಈ ಒಂದು ಅವಕಾಶ ತಾವು ಕಳ್ಕೊಂಡಿರಂದ್ರೆ ಇಲ್ಲಿಗೆ ಸುಮಾರು ಒಂದು 80 ವರ್ಷಗಳು, 80ನೇ ವರ್ಷ ಸ್ವಾತಂತ್ರ್ಯ ಬಂದು 80ನೇ ವರ್ಷ ನಡೀತಾ ಇದೆ. ಇಲ್ಲಿವರೆಗೂ ತಾವು ಭಿಕ್ಷೆ ಬಿಡ್ತಾ ಇದ್ದೀರಿ, ಬೀದಿ ಬದಿಯಲ್ಲಿ ಗುಡಾರಗಳನ್ನ ಹಾಕೊಂಡಿರ್ತಾ ಇದ್ದೀರಿ, ಕೌದಿ ಗುಡಾರಿನಲ್ಲಿ ವಾಸ ಮಾಡ್ತಾ ಇದ್ದೀರಿ. ನಿಮ್ಮದೇ ಆದಂತ ನಿರ್ದಿಷ್ಟವಾದಂತ ಒಂದು ಸ್ಥಳವಿಲ್ಲ, ಒಂದು ಸ್ವಂತ ಮನೆ ಇಲ್ಲ. ಅದಕ್ಕಾಗಿ ಇನ್ನೂ ನಾವುಗಳು ಇಲ್ಲೇ ಮರೆತು ಕೂತರೆ ಮಗು ಅಳುವ ತನಕ ತಾಯಿ ಕೂಡ ಹಾಲು ಕೊಡುವುದಿಲ್ಲ ಎಂಬ ಒಂದು ಗಾದೆಯಂತೆ. ಅದಕ್ಕಾಗಿ ದಯಮಾಡಿ ಈಗ ತಾವು ಅಳುವಂತ ಸಮಯ ಬಂದಿದೆ, ತಮ್ಮ ಸಾಮರ್ಥ್ಯ ತೋರಿಸುವಂತ ಸಮಯ ಬಂದಿದೆ. ಎದ್ದೇಳೋ ಭಾರತೀಯ ಅಂತೇಳಿ ಸ್ವಾಮಿ ವಿವೇಕಾನಂದರು ಹೇಳಿದಾಗೆ ಗುರಿ ಮುಟ್ಟದವರೆಗೂ ನಿಲ್ಲದಿರು ಅಂದಾಗೆ ತಾವು ಗುರಿ ಮುಟ್ಟೋ ತಮ್ಮ ಒಂದು ಮೀಸಲಾತಿ ತಮ್ಮ ಕೈ ಸೇರುವವರೆಗೂ ನಿಲ್ಲದಿರಿ. ಎಲ್ಲರೂ ಹೆಚ್ಚೆಚ್ಚಿನ ಸಂಖ್ಯೆಯಲ್ಲಿ ಬೆಂಗಳೂರಿಗೆ ಆಗಮಿಸಿ, ಫ್ರೀಡಂ ಪಾರ್ಕ್ನಲ್ಲಿ ಆಗಮಿಸಿ ತಮ್ಮ ಒಂದು ಶಕ್ತಿ ಸಾಮರ್ಥ್ಯಗಳನ್ನು ತಾವು ತೋರಿಸಿ. ಯಾಕಂದ್ರೆ ತಾವು ಅಲೆಮಾರಿಗಳು ಯಾರು ಭಯಪಡುವಂತವರಲ್ಲ. ಯಾಕಂತಂದ್ರೆ ತಾವು ಕ್ರೂರ ಮೃಗಗಳೊಂದಿಗೆ ಬೇಟೆಯಾಡಿ ಜೀವನ ಸಾಗಿಸಿದಂತವರು. ಆ ಧೈರ್ಯವನ್ನು ಇವತ್ತು ಇಲ್ಲಿ ತೋರಿಸಿ, ತಮ್ಮ ಒಂದು ಶಕ್ತಿ ಸಾಮರ್ಥ್ಯವನ್ನು ಇಲ್ಲಿ ತೋರಿಸಿ, ತಾವು ಒಂದು ಭೀಮನಾಗಿ ಗರ್ಜಿಸ್ತಿದ್ದೀರಲ್ಲ, ಭೀಮ, ರಾವಣಾಸುರ, ಜಟಾಸುರ, ಆಂಜನೇಯ, ಆ ಒಂದು ಪೌರುಷ ತಮ್ಮ ಎದೆಯಲ್ಲಿ ತಂದ್ಕೊಂಡು ಇವತ್ತಿನ ದಿವಸ ಎಲ್ಲರೂ ಬೆಂಗಳೂರಿಗೆ ಬನ್ನಿ. ನಂತರ ದೇವರು ಕೊಟ್ಟಿರುವಂತ ವರ ತಮ್ಮ ಹತ್ರ ಇದೆ. ಅದು ಯಾವುದು ಅಂತ ಹೇಳಿದ್ರೆ ಕಲೆ, ಸಂಸ್ಕೃತಿ. ಈ ಒಂದು ಕಲೆಯನ್ನು ತಮ್ಮ ಪ್ರದರ್ಶನದಿಂದ ಇಡೀ ಬೆಂಗಳೂರನ್ನು ತಿರುಗಿ ನೋಡುವಂತೆ ಒಂದು ತಮ್ಮ ಒಂದು ಕಲೆಯನ್ನು ಪ್ರದರ್ಶನ ಮಾಡಿ, ತಮ್ಮ ಒಂದು ಕಷ್ಟ ನಷ್ಟಗಳನ್ನು ಅಲ್ಲಿ ಮುಖ್ಯಮಂತ್ರಿಗೆ ತೋರಿಸುವಂತ ಪ್ರಯತ್ನ ಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿದರೆ ತಮ್ಮ ಮಕ್ಕಳಿಗೆ ಮುಂದೆ ಉಳಿಗಾಲವಿದೆ. ಇಲ್ಲವಾದರೆ ಇನ್ನೂ ಇವಾಗ 80 ವರ್ಷ ದಾಟಿದೆ, ಇನ್ನೂ ಒಂದು 100-200 ವರ್ಷಗಳಾದರೂ ಕೂಡ ತಾವು ಭಿಕ್ಷೆ ಬೇಡುವುದಲ್ಲದೆ ಮುಂದಿನ ದಿನಗಳಲ್ಲಿ ತಮಗೆ ನಿಲ್ಲಲಿಕ್ಕೆ ನೆಲೆ ಇಲ್ಲದಂತಾಗುತ್ತೆ. ಅದಕ್ಕಾಗಿ ದಯಮಾಡಿ ಈಗಾಗಲೇ ತಮ್ಮ ಸಮುದಾಯದ ಮುಖಂಡರು ಎಲ್ಲರೂ ಬಹಳಷ್ಟು ಜನರಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಹೋಗಿ ಊಟ ತಿಂಡಿ ಇಲ್ಲದೆ, ಬಿಸಿಲು ಮಳೆ ಗಾಳಿ ಅನ್ನದೇ ಆ ರೋಡ್ನಲ್ಲಿ, ಆ ಟೆಂಟ್ನಲ್ಲಿ ಬಿದ್ದು ಜೀವನ ಮಾಡ್ತಾ ನಮಗೆ ಕರೆ ಕೊಟ್ಟಿದ್ದಾರೆ. ದಯಮಾಡಿ ಈಗಲಾದರೂ ಕೂಡ ದಯಮಾಡಿ ದಯಮಾಡಿ ಹೆಚ್ಚೆಚ್ಚಿನ ಸಂಖ್ಯೆಯಲ್ಲಿ ತಾವುಗಳೆಲ್ಲರೂ ಬೆಂಗಳೂರಿಗೆ ಹೋಗ್ಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿ ನಾನು ಕೂಡ Kannada kalavedike ಚಾನೆಲ್ ಜೊತೆಯಲ್ಲಿ ಕೂಡ ಆಗಮಿಸ್ತಾ ಇದ್ದೀನಿ. ತಾವು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿರಿ, ಬನ್ನಿ. ಈ ಒಂದು ವಿಷಯ ಕುರಿತು ಮಾನ್ಯ ರಾಜ್ಯಾಧ್ಯಕ್ಷರು ಹಾಗೂ ಕಲಬುರಗಿ ಜಿಲ್ಲಾ ಅಧ್ಯಕ್ಷರು ಪಂಡಿತ್ ಅವರು ಕೂಡ ಮಾತನಾಡಿದ್ದಾರೆ. ಮಾನ್ಯ ರಾಜ್ಯಾಧ್ಯಕ್ಷರು ಸಣ್ಮಾರಪ್ಪ ಸರ್ ಅವರು ಕೂಡ ಮಾತನಾಡಿದ್ದಾರೆ. ಬನ್ನಿ, ಏನ್ ಕರೆ ಕೊಟ್ಟಿದ್ದಾರೆ ಅನ್ನೋರು ನೋಡೋಣ. ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ನನ್ನ ಎಲ್ಲ ಅಲೆಮಾರಿ ಬಂಧುಗಳಿಗೆ. 49 ಸಮುದಾಯದ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಅಲೆಮಾರಿ ಬಂಧುಗಳು, ಯಾಕಂತಂದ್ರೆ ಬಹಳಷ್ಟು ಇದು ವಿಶೇಷವಾಗಿ ನಾಳೆ ತುಂಬ ಒಂದು ಬಹಳ ದೊಡ್ಡ ಮಟ್ಟದಲ್ಲಿ ಹೋರಾಟ ಇದೆ, ಪ್ರತಿಭಟನೆ ಇದೆ. ಅದಕ್ಕಾಗಿ ದಯಮಾಡಿ ನಮ್ಮೆಲ್ಲ ಜಿಲ್ಲೆಗಳಿಂದ, ವಿಶೇಷವಾಗಿ ನಮ್ಮ ಗುಲ್ಬರ್ಗ ಜಿಲ್ಲೆಯಿಂದ ನೀವೆಲ್ಲರೂ ನಮ್ಮ ಅಲೆಮಾರಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಬಂಧುಗಳು ಇವತ್ತೇ ಟ್ರೈನ್ ಹತ್ತಿ ತುಂಬಾ ತುಂಬಾ ಜನಸಂಖ್ಯೆಯಲ್ಲಿ ತಮ್ಮ ವೇಷಭೂಷಣ ಮೂಲಕ ತುಂಬಾ ಹರಿದು ಬರಬೇಕು. ಬೆಂಗಳೂರು ಫ್ರೀಡಂ ಪಾರ್ಕ್ ಅಲ್ಲಿ ತುಂಬಾ ದೊಡ್ಡ ಒಂದು ವಾತಾವರಣದಲ್ಲಿ ಪ್ರತಿಭಟನೆ ಇದೆ. ನಾಳೆ ಎಲ್ಲ ಸಚಿವರು, ಮುಖ್ಯಮಂತ್ರಿಯವರು ಬರೋ ಸಾಧ್ಯತೆ ಇದೆ. ಬಂದೇ ಬರ್ತಾರೆ ನಮ್ಮ ಸಮಸ್ಯೆಯನ್ನು, ನಮ್ಮ ಸಮಸ್ಯೆ ಪರಿಹರಿಸಲಿಕ್ಕೆ. ಅದಕ್ಕಾಗಿ ದಯಮಾಡಿ ನಮ್ಮ ಗುಲ್ಬರ್ಗ ಜಿಲ್ಲೆಯ ಇನ್ನು ಉಳಿದಂತ ಕರ್ನಾಟಕದಲ್ಲಿ ಎಲ್ಲಾ ಜಿಲ್ಲೆಯ ಬಂಧುಗಳು, ಅಲೆಮಾರಿ ಬಂಧುಗಳು, ದಯಮಾಡಿ ಎಲ್ಲರೂ ಇವತ್ತೇ ಟ್ರೈನ್ ಹತ್ತಿ ನಾಳೆ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಪ್ರತಿಭಟನೆಯನ್ನು ಯಶಸ್ವಿಗೊಳಿಸಬೇಕಂತೇಳಿ ಎಲ್ಲರಲ್ಲಿ ನಾನು ಮನವಿ ಮಾಡಿಕೊಳ್ಳುತ್ತೇನೆ ಬಂಧುಗಳೇ. ಜೈ.
ಬುಡಗ ಜಂಗಮ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷನಾಗಿ ನಮ್ಮ ಸಮುದಾಯದ ಕುಲಬಾಂಧವರಲ್ಲಿ, ನಮ್ಮ ಸಮುದಾಯದ ಯುವಕರು, ಹಿರಿಯರು, ತಾಲೂಕು ಅಧ್ಯಕ್ಷರು ಮತ್ತು ಮುಖಂಡರು ಮತ್ತು ಕಾಲೇಜು ವಿದ್ಯಾರ್ಥಿಗಳೇ, ತಮ್ಮ ಭವಿಷ್ಯಕ್ಕಾಗಿ ನಾವು 11ನೇ ತಾರೀಕಿಂದ ಸತತವಾಗಿ ಬೆಂಗಳೂರಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ನಮಗೆ ಆಗಿರುವ ಅನ್ಯಾಯದ ಬಗ್ಗೆ ತಮಗೆಲ್ಲರಿಗೂ ಗೊತ್ತಿದೆ. ಈಗಾಗಲೇ ಅಲೆಮಾರಿಗಳು ಸಾಕಷ್ಟು ನಾನಾ ರೀತಿ ಖರ್ಚುಗಳನ್ನು ಇಟ್ಕೊಂಡು ಅನ್ನ ಇಲ್ಲದೆ, ಉಪವಾಸ ಇಲ್ಲದೆ ಬಂದು ಹೋರಾಟಕ್ಕೆ ಭಾಗಿಯಾಗಿದ್ದಾರೆ. ಮತ್ತು ನಾಳೆ ನಮ್ಮ ಕಾರ್ಯಕ್ರಮಕ್ಕೆ ನಮಗೆ ಉತ್ತರ ಕೊಡೋದಕ್ಕೆ ಸಿಎಂ ಬರ್ತೀನಂತ ಮಾತು ಕೊಟ್ಟಿದ್ದಾರೆ. ಸಿಎಂ ಬರೋದ್ರಿಂದ ನಮ್ಮ ಬುಡಗ ಸಮಾಜ ಕಲಾವಿದರಾಗಿ, ನಾನಾ ರೀತಿಯ ಹಗಲು ವೇಷ, ಬುರ್ರಕಥ ಎಲ್ಲ ಕಲಾವಿದರಾಗಿ ಕರ್ನಾಟಕದಿಂದ ಎಲ್ಲರೂ ಕೂಡ ನಾಳೆ ಫ್ರೀಡಂ ಪಾರ್ಕ್ಗೆ ಬರಬೇಕಂತೇಳಿ ನಮ್ಮಲ್ಲಿ ಅತ್ಯಂತ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ.
ಕೂಡ ನಾವು ಮುಂದೆ ಬರ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ವಿ. ಈ ಸಮಯದಲ್ಲಿ ಹೋಗಿ ಹೋಗಿ ನಮ್ಗೆ ಬಲಾಢ್ಯ ಸಮುದಾಯಗಳ ಜೊತೆ ನಮ್ಗೆ ಸೇರಿಬಿಟ್ಟು ನಮ್ಗೆ ಬಹಳ ಅನ್ಯಾಯ ಮಾಡಿದಿರಿ. ಸಿದ್ದರಾಮಯ್ಯನವರೇ, ನಿಮ್ಗೆ ದಯಮಾಡಿ ನಿಮ್ಮ ಮೇಲೆ ಅಪಾರ ಗೌರವ ಇದೆ ಅಲೆಮಾರಿಗಳಿಗೆ. ಆ ಅಲೆಮಾರಿಗಳಿಗೆ ಇರ್ತಕ್ಕ ಗೌರವ ಇರ್ತಕ್ಕಂಥ ಗೌರವವನ್ನು ಕಳ್ಕೊಬೇಡ್ರಿ. ನೀವು ಯಾರೋ ಮಾತು ಕೇಳಿ, ಕಿವಿ ಮಾತು ಕೇಳಿ ಈ ಅಲೆಮಾರಿ ತಳಮಟ್ಟದಲ್ಲಿದ್ದಂಥ ಅಲೆಮಾರಿಗಳಿಗೆ ಅನ್ಯಾಯ ಮಾಡಬೇಡ್ರಿ. ಯಾವ ಬಾಯಿದಿಂದ ನಿಮ್ಗೆ ಆಶೀರ್ವಚನ ನಾವು ನುಡಿದಿದ್ದೀವೋ ಅದೇ ಬಾಯಿದಿಂದ ಶ್ರಾಪವಚನ ಬರ್ತಕ್ಕಂಥ ವಿಷಯ ನೀವು ಮಾಡಬಾರ್ದು. ದಯಮಾಡಿ ಏಕರೂಪದಲ್ಲಿ ನಮ್ಗೆ ಏನಾದಲ್ಲ 1% ಕೊಟ್ಟು ಈ ಅಲೆಮಾರಿಗಳಿಗೆ ನೀನು ಒಂದು ಸಹಾಯ ಮಾಡಿ, ನೀನು ಇಮ್ಮಿಡಿಯೇಟ್ಲಿ ಮಾಡಿದ್ದು ವಾಪಸ್ ತಗೊಂಡು 1% ಕೊಡ್ಬೇಕಂತ ನಾನು ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ ನಾವು ಅಲೆಮಾರಿಗಳು. ದಯಮಾಡಿ ಅಲೆಮಾರಿಗಳು ಶಾಪ ನೀವು ಹಾಕೊಳ್ಬೇಡ್ರಿ. ಪುಣ್ಯ ಕಟ್ಕೋಬೇಕಾದ್ರೆ 1% ಮಾಡಿ ನಮ್ಮ ಮಕ್ಕಳಿಗೆ ನೀವು ಒಳ್ಳೆ ಉಪಜೀವನ ಮಾಡಿಕೊಡ್ಬೇಕಂತ ತಮ್ಮೆಲ್ಲ ಕಳಕಳಿಯಿಂದ ನನ್ನ ಮನವಿ.